Welcome to Ashwini Kanasu vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಇವತ್ತು ನಾವು ಒಂದು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತು ಒಂದು ಮೋಟಿವೇಶನ್ ವೀಡಿಯೋ ಅಂತಲೇ ಹೇಳ್ಬೋದು. ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಆಲ್ಮೋಸ್ಟ್ ತಮ್ಮನೆಲ್ಲ ನೋಡಿರ್ತೀರ. ಹೌದು ಫ್ರೆಂಡ್ಸ್, ನಿಜವಾಗ್ಲೂ ತಾಯ್ತನ ಅನ್ನೋದು ತುಂಬಾ ಪ್ರಾಮುಖ್ಯತೆ ಇದೆ. ಆ ತಾಯಿತನಕ್ಕೆ ನಿಜವಾಗ್ಲೂ ಫ್ರೆಂಡ್ಸ್ ಹೇಳ್ತೀನಿ, ಇದು ಎಲ್ಲ ತಾಯಿದಿರಿಗೂ ಅಲ್ಲ, ಕೆಲವು ತಾಯಿದಿರಿಗೆ ಅದ್ರದ್ದು ಅರ್ಥನೇ ಗೊತ್ತಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಮಕ್ಕಳು ಮಕ್ಕಳಿಗೋಸ್ಕರ ಯಾವ ತಾಯಿ ಮನ ಮಿಡಿ ಎಲ್ಲ ನುಡಿತದೋ ಅದೇ ನಿಜವಾದ ತಾಯಿಯಾಗಿರ್ತಾಳೆ. ಯಾಕಂದರೆ ತಾಯಿ ಆದವಳಿಗೆ ಮಕ್ಕಳ ಒಂದು ಏಳಿಗೆ, ಗಂಡ ಕುಡುಕ ಆಗಲಿ, ಅವನು ಹೊಡಿತಾನೆ ಬಡಿತಾನೆ ಕುಂಟ ಅಂತ ಲೆಕ್ಕಾಚಾರದಲ್ಲಿ ಹೋಗೋಕ್ಕಿಂತನೂ ಯಾವ ತಾಯಿ ನನ್ನ ಮಕ್ಕಳಿಗೋಸ್ಕರ ನಾನು ಬದುಕಬೇಕು ಅಂತಾರೋ, ಒಬ್ಬರ ಮನೆ ಜೀತ ಮಾಡಿ ಆ ತಾಯಿ ಮಕ್ಕಳನ್ನ ಸಾಕ್ತಾಳೆ. ಎಷ್ಟೋ ತಾಯ್ದಿರಿಗೆ ಉದಾಹರಣೆ ಹೇಳ್ಬೇಕು ಅಂದರೆ, ಒಬ್ಬರ ಮನೆ ಹೋಗಿ ಎಂಜಲು ಪಾತ್ರೆಗಳನ್ನ ತೊಳೆದು ಹೋಟ್ಲು ಕೆಲಸಗಳಿಗೆ ಹೋಗಿ ಅಲ್ಲಿಂದ ಕೊಟ್ಟಿರೋದನ್ನ ಅಚ್ಚಿಟ್ಟು ಬಚ್ಚಿಟ್ಟು ತಂದು ಮಕ್ಕಳಿಗೋಸ್ಕರ ಕೊಟ್ಕೊಂಡು ಅದರಲ್ಲಿ ಮಿಕ್ಕಿದ್ದನ್ನ ತಿನ್ನುವಂಥ ತಾಯಿ ಎಷ್ಟೋ ತಾಯ್ದಿರು. ಅವ್ರಿಗೂ ಊಟ ಇಲ್ಲ ಅಂದ್ರೂ ನನ್ನ ಮಕ್ಕಳು ಹೊಟ್ಟೆ ತುಂಬಿ ಮಲ್ಕೋಬೇಕು ಅಂತ ಎಷ್ಟೋ ತಾಯಂದಿರು ನೀರು ಕುಡಿದು ಮಲಗಿರೋದುಂಟು. ನನ್ನ ಮಕ್ಕಳು ಮೃಷ್ಟಾನ್ನ ತಿನ್ನಬೇಕು ಅಂತ ತಾನು ಗಂಜಿ ಕುಡಿಯೋಂಥ ತಾಯ್ದಿರು ಎಷ್ಟೋ ಜನ ಇದ್ದಾರೆ. ಆದರೆ ಈಗ ಒಂದಷ್ಟು ಸಿಚುವೇಶನಲ್ಲಿ ಕೆಲವು ತಾಯ್ದಿರು ಅದಕ್ಕೆ ಯಾವುದಕ್ಕೂ ಯೋಗ್ಯತೆ ಇಲ್ಲದೆ ಇರುವಂಥದ್ದು. ಯಾಕಂದರೆ ಮಕ್ಕಳ ಮೇಲೆ ಅರಿವಿಲ್ಲ, ಏನೋ ಅವರ ಒಂದು ಸುಖಕ್ಕೋಸ್ಕರ ಮಕ್ಕಳನ್ನ ಎತ್ಕೊಂಡ್ಬಿಡ್ತಾರೆ. ಆಮೇಲೆ ಗಂಡ ಹೆಂಡ್ತಿ ಮಧ್ಯದಲ್ಲಿ ಮನಸ್ತಾಪ ಆಯಿತು ಅಂದ ತಕ್ಷಣ ಮಕ್ಕಳನ್ನ ಬಿಟ್ಬಿಟ್ಟು ಹೊರಟ್ಬಿಡ್ತಾರೆ. ಆದರೆ ಆ ಮಕ್ಕಳ ಪರಿಸ್ಥಿತಿ ಏನಾಗಿರುತ್ತೆ, ಹೆಣ್ಣೇ ಆಗಲಿ ಗಂಡೇ ಆಗಲಿ, ಆ ಮಕ್ಕಳ ಜೀವನ ಹೇಗಿರುತ್ತೆ ಅಂದರೆ, ನಾಳೆ ದಿನ ಒಬ್ಬರ ಮನೆ ಮದುವೆ ಮಾಡ್ಬೇಕಾದ್ರೆ ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಆಗ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಒಬ್ಬರ ಮನೆ ಹೋಗಿ ಹೊಂದ್ಕೊಳ್ಳೋಕ್ಕೂ ತುಂಬಾ ಕಷ್ಟ ಆಗುತ್ತೆ. ಆ ತಾಯ್ದಿರು ಮಾಡೋ ಒಂದು ಕೆಟ್ಟ ಕೆಲಸದಿಂದ ಎಂಬ ಮಾತುಗಳು ಹೇಗೆ ಬರುತ್ತೆ ಅಂದರೆ, ತಾಯಿ ಹೇಗೆ ಹಾಗೆ ಮಗಳು ಅಂತಂತಾರೆ. ಅಂದರೆ ಸೀರೆ ಥರ ನೂಲು ಅಂತ ಹೇಳ್ತಾರಲ್ಲ ಗಾದೆ, ಆ ಗಾದೆ ನಂಗೆ ಬರ್ತಾಯಿಲ್ಲ, ಬೈ ಮಿಸ್ಟೇಕ್ ಆಗಿರೋ ತಪ್ಪಿದರೆ ಕ್ಷಮಿಸ್ಬಿಡಿ ಫ್ರೆಂಡ್ಸ್. ಹಂಗೆ ತಾಯ್ದಿರು ಮಕ್ಕಳಿಗೆ ಯಾವಾಗ ಗೌರವ ಕೊಟ್ಕೊಂಡು ನನ್ನ ಮಕ್ಳಿಗೋಸ್ಕರ ನಾನು ಬದುಕ್ತೀವಿ ಅನ್ನೋದಿರಬೇಕೇ ಹೊರತು ನಮ್ಮ ಸ್ವಾರ್ಥಕ್ಕೋಸ್ಕರ ಬದುಕಬೇಕು, ಮಕ್ಕಳು ಏನಾರ ಆಗಲಿ ಅಂದ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಅಂಥ ಮಕ್ಕಳು ಎಷ್ಟು ಇವತ್ತು ಯಾವ್ಯಾವ ಥರ ಆಗ್ಬಿಟ್ಟಿದ್ದಾರೆ. ತಾಯಿ ಪ್ರೀತಿ ಇಲ್ಲ, ತಂದೆ ಪ್ರೀತಿ ಇಲ್ಲ ಅನ್ನೋ ಅಂಥ ಮಕ್ಕಳುಗಳು ಜವಾಬ್ದಾರಿಗಳಿರಲ್ಲ. ಆಮೇಲೆ ಅವ್ರ ಮದುವೆ ಆದರೂ ನೆಮ್ಮದಿ ಇರಲ್ಲ, ಮದುವೆ ಆಗ್ಬೇಕಾದ್ರೆ ತೊಂದರೆ ಆಗುತ್ತೆ, ಎಜುಕೇಷನ್ ಇರಲ್ಲ ಎಜುಕೇಷನ್ ಇರಲ್ಲ ಅವ್ರ ಲೈಫ್ ಹೇಗಾಗಿರುತ್ತೆ ಅಂದರೆ ಅದು ಯಾರೂ ಊಹೆನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅಷ್ಟು ಒಂದು ಆ ತಾಯಿ ನಾಳೆ ಒಂದಿನ ಆ ಮಕ್ಕಳನ್ನ ನೋಡ್ಬೇಕಾದ್ರೆ ಕಣ್ಣೀರ್ತಾಳೆ, ನಾನು ಎಂಥ ಟೈಮಲ್ಲಿ ಕೈ ಬಿಟ್ಬಿಟ್ಟೆ ನನ್ನ ಮಕ್ಕಳನ್ನ ಅಂತ ಅಂದ್ಕೊಂಡು. ಇರುವಾಗ ಫ್ರೆಂಡ್ಸ್, ಇರುವಾಗ ತಾಯಿತನ ನನ್ನ ಕೊಡಿ. ನೀವು ಎಲ್ಲಿವರೆಗೂ ಇರ್ತೀರಾ ನಿಮ್ಮ ಮಕ್ಕಳಿಗೆ ನೀವೇ ಶ್ರೀರಕ್ಷೆ, ಹೆಣ್ಣಾಗಲಿ ಗಂಡಾಗಲಿ. ಆ ತಾಯಿಯಾದವಳು ಕಷ್ಟನ ಸುಖನ ಮಿಡಿದು ಎತ್ತಿರೋದಕ್ಕೆ ಒಂದು ಮಗ ಮದುವೆ ಮಾಡಿ ಒಂದು ಮನೆ ದಾಟ್ಸೋವರೆಗೂ ಆ ಸ್ಥಾನನ ಭದ್ರವಾಗಿ ಇಟ್ಕೊಳ್ಳಿ. ಆಮೇಲೆ ನಿಮ್ಮ ಜೀವನ ನಿಮ್ಗೆ ಅದು ಬಿಟ್ಟಿದ್ದು. ಯಾಕಂದರೆ ನಿಮ್ಗೆ ಮಕ್ಕಳ ಜೊತೆ ಹೊಂದಾಣಿಕೆ ಆಗಿಲ್ಲ ಅಂದರೆ ನಿಮ್ಮ ಪಾಡಿಗಿರಿ, ಅವರು ಒಂದು ಒಂದು ಸಂಸಾರ ಅಂತ ಕಟ್ಕೋತಾರೆ. ಅಲ್ಲಿವರೆಗೂ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಫ್ರೆಂಡ್ಸ್, ನಿಜವಾಗ್ಲೂ ಗಂಡು ಮಕ್ಕಳನ್ನ ತುಂಬಾ ಜೋಪಾನ ಮಾಡಬೇಕು. ಯಾಕಂದರೆ ಅವರ ಒಂದು ಕೆಟ್ಟ ದಾರಿಗೆ ತಾಯಿನೇ ಕಾರಣ ಆಗಿರುತ್ತೆ, ಮೇನ್ ಇಂಪಾರ್ಟೆಂಟ್. ತಂದೆ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಕೆಲವು ಮಕ್ಕಳುಗಳು, ಯಾಕೆಂದರೆ ಇನ್ನೊಂದಕ್ಕೆ ಒಂದು ಇದು ಹೋಯ್ತು ಅಂದರೆ ತಂದೆನೇ ಮೇಯ್ನು. ಆದರೆ ನಾನಿಲ್ಲಿ ತಾಯಿ ಬಗ್ಗೆ ಮಾತಾಡ್ತಿರೋದು. ಹಾಗಾಗಿ ಆ ತಾಯಿಯ ಸ್ಥಾನ ಹೇಗಿರುತ್ತೆ ಅಂದರೆ, ಮಕ್ಕಳನ್ನ ಎತ್ತ ಮೇಲೆ ಅವ್ರನ್ನ ಒಂದು ದಡ ಮುಡ್ಸೋವರೆಗೂ ಆ ತಾಯಿ ಸ್ಥಾನ ತುಂಬಾ ಪವಿತ್ರವಾಗಿರುತ್ತೆ. ಆದರೆ ಕೆಲವು ತಾಯಿಗಳು ಅದಕ್ಕೆ ನನಗೆ ಸಂಬಂಧನೇ ಇಲ್ಲ ಅಂತ ಮಕ್ಕಳನ್ನ ರೋಡಲ್ಲಿ ಬಿಟ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಯಾಕಂದರೆ ನನಗೂ ಅವ್ರಿಗೇನು, ಅಯ್ಯೋ ಬಿಡು ಅವ್ರ ಅಪ್ಪನೇ ಇಲ್ಲ ಅಂದಮೇಲೆ ಮಕ್ಕಳು ಕಟ್ಕೊಂಡೇನು ಅಂತ ಬಿಟ್ಬಿಡ್ತಾರೆ. ಎಷ್ಟೋ ಆ ತಾಯ್ದಿರ ನೋಡಿದ್ದೀನಿ, ಅವರ ಭವಿಷ್ಯ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ನಿಜ ನಾನು ಈ ಕಣ್ಣಲ್ಲಿ ತುಂಬಾ ನೋಡಿದ್ದೀನಿ. ತ ಮಕ್ಕಳು ತಾಯಿ ಇಲ್ಲದಂತೆ ಮಕ್ಕಳುಗಳು ಅನುಭವಿಸ್ತಾ ಇರ್ತಾರಲ್ಲ ಒಂದೊಂದು ನೋವನ್ನ, ಅವಾಗ ಕರುಳು ಹಿಂಡು ಬಿಡುತ್ತೆ. ಅವ್ರಿಗೆ ಎಲ್ಲೂ ಬೆಲೆ ಇರಲ್ಲ. ಆ ತಾಯಿ ಮಕ್ಕಳು ಎಲ್ಲೋ ಬೆಳಿತವೆ, ಅವ್ರಿಗೆ ಎಜುಕೇಷನ್ ತಲೆಗೆ ಹೋಗಲ್ಲ. ಆಮೇಲೆ ಫುಲ್ಲು ಹೆಣ್ಮಕ್ಳು ಲೈಫೇ ಹಾಳಾಗಿರುತ್ತೆ. ಅವ್ರಿಗೆ ಒಂದು ಸ್ಥಾನ ಇರಲ್ಲ, ಒಂದು ಗ್ರಿಪ್ ಇರಲ್ಲ, ಯಾರ ಭಯ ಇರಲ್ಲ. ಅಯ್ಯೋ ಬಿಡು ಅಯ್ಯೋ ಬಿಡು ಅಂದ್ಕೊಂಡು ಅವ್ರ ಲೈಫ್ನ ಹಾಳು ಮಾಡಿಕೊಂಡು ಮುಂದೊಂದು ದಿನ ಯಾರನ್ನೋ ಲವ್ ಮಾಡ್ತವೆ, ಮದುವೆ ಆಗ್ತವೆ, ಅವ್ರ ಲೈಫ್ನ ಹಾಳು ಮಾಡಿಕೊಂಡು ಆ ಹೆಣ್ಣು ಮಕ್ಕಳ ಜೀವನ ಫ್ರೆಂಡ್ಸ್ ನಿಜವಾಗ್ಲೂ ಚಿತ್ರ ಚಿತ್ರಾನ್ನ ಆಗೋಗಿರುತ್ತೆ. ಅದು ಯಾರು ಊಹೆನೂ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಚಿತ್ರಾನ್ನ ಮಾಡ್ಕೊಂಡಿರ್ತವೆ ಹೆಣ್ಮಕ್ಳು. ನಾನು ತುಂಬ ಜನ ನೋಡಿದ್ದೀನಿ ನಮ್ಮ ಅಕ್ಕಪಕ್ಕದಲ್ಲೇ ಫ್ರೆಂಡ್ಸ್, ನಿಜ ಇರುತ್ತೆ. ತಾಯಿ ಒಂದು ಮಕ್ಕಳಿಗೆ ನಿಂತ್ಕೊಳ್ಳಿಲ್ಲ ಅಂದರೆ ಆ ತಾಯಿ ಸ್ಥಾನನ ಯಾರೂ ತುಂಬೋಕ್ಕಾಗಲ್ಲ ಫ್ರೆಂಡ್ಸ್. ತಾಯಿ ತಾಯಿನೇ, ತಂದೆ ತಂದೆನೇ. ತಾಯಿ ಅವಳ ಬಗ್ಗೆ ವರ್ಣನೆ ಸಾಲದು ತಾಯಿ. ಯಾಕಂದರೆ ಮಕ್ಕಳಿಗೆ ನಿಲ್ಲೋಳೆ ಅಮ್ಮ, ಅಮ್ಮನ ಬಿಟ್ಟು ಇನ್ನು ಆ ಜಾಗದಲ್ಲಿ ಯಾರೂ ನಿಂತ್ಕೊಳ್ಳೋಕ್ಕಾಗಲ್ಲ. ಆದರೆ ಈಗಿನ ಒಂದು ಜನ್ರೇಷನ್ ಏನಾಗಿದೆ ಅಂದರೆ, ಮಕ್ಕಳನ್ನ ಬಿಟ್ಬಿಟ್ಟು ತಾಯಿ ತನ್ನ ದಾರಿ ನೋಡಿಕೊಂಡು ಮಕ್ಕಳನ್ನ ಜೀವನನ ಹೇಗಾಗಿರುತ್ತೆ, ಯಾರಿಗೋಸ್ಕರನೋ ಯಾರಿಗೋಸ್ಕರನೋ ಅವ್ರ ಜೊತೆಗೆ ಇರ್ತಾರೋ ಇರಲ್ವೋ, ಅವರಿಂದ ನಮಗೆ ಲಾಭ ಇದೆಯೋ ಲಾಭ ಇರಲ್ವೋ ಅದು ಲೆಕ್ಕಾಚಾರ ಮಾಡ್ತಾಯಿಲ್ಲ. ಅವರವರವ ಸುಖಕ್ಕೋಸ್ಕರ ಮಕ್ಕಳನ್ನೇ ಬಲಿ ಕೊಟ್ಬಿಟ್ಟು ಹೋಗ್ತಾಯಿದ್ದಾರೆ. ಮಕ್ಕಳು ಕೂತ್ರೆ ತಪ್ಪು, ನಿಂತ್ರೆ ತಪ್ಪು, ಯಾರ್ದೋ ಮಾತು ಕೇಳಿಕೊಂಡು ಆ ಮಕ್ಳಿಗೆ ಹೊಡಿಯೋದು, ಬೈಯೋದು, ಅವ್ರನ್ನ ಅವ್ರ ಮುಂದೆ ಹೀನಮಾನವಾಗಿ ಇದು ಮಾಡೋದು. ಆ ಮಕ್ಕಳನ್ನ ಯಾವ ಥರ ಅಂದರೆ, ಸೊ ನಮ್ಗೆ ಇಂಥ ತಾಯಿನ ನಮಗೆ ಬೇಡ, ನಾವೇ ಏನಾರ ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕು ಅನ್ನೋ ರೇಂಜಿಗೆ ಒಂದೊಂದು ತಾಯಿಗಳು ನಡ್ಕೋತಾರೆ. ಅಂದರೆ ಯಾರೋ ಒಬ್ಬನಿಗೋಸ್ಕರ ಮಕ್ಕಳನ್ನೇ ಅವಾಯ್ಡ್ ಮಾಡೋದು, ಮಕ್ಕಳನ್ನ ಒಂಥರ ಕಡೆಗಣಿಸೋದು, ಮಕ್ಕಳನ್ನ ಅವ್ರ ಮುಂದೆ ಬೈಯೋದು, ಹಿಮಾರಿ ಮಾಡೋದು. ಯಪ್ಪ ಫ್ರೆಂಡ್ಸ್, ನಿಜವಾಗ್ಲೂ ನೋಡ್ತಾಯಿದ್ರೆ ಈ ನಿಜವಾಗ್ಲೂ ಈ ಅಮ್ಮ ತಾನು ಹೆತ್ತಿದ ಮಗಳ ಅನ್ನಿಸ್ಬಿಡುತ್ತೆ ಒಂದೊಂದ್ಸಲಿ. ಬೇಜಾರಾಗುತ್ತೆ ಫ್ರೆಂಡ್ಸ್ ನನಗೆ. ತುಂಬ ಜನ ಈಗ ಒಂದು ಅಕ್ಕಪಕ್ಕದಲ್ಲಿ ನೋಡಿದ್ರೆ ಇವೆಲ್ಲ ನೋಡ್ತಾಯಿದ್ರೆ ಭಯ ಆಗ್ಬಿಡುತ್ತೆ, ಈ ಥರನೂ ತಾಯಿದಿರು ಇದ್ದಾರಾ ಅಂತ ಅನ್ನಿಸ್ಬಿಡುತ್ತೆ. ತಾಯಿಗೆ ಸರಿಸಾಟಿ ಯಾರೂ ಇಲ್ಲ ಫ್ರೆಂಡ್ಸ್. ಆ ಸ್ಥಾನನ ಉಳಿಸ್ಕೊಳ್ಳೋದು ತಾಯಿಯಾದವಳ ಕರ್ತವ್ಯ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.